ಅಜ್ಜಿಕಲ್ಲು ಒಳಮೊಗ್ರುನಲ್ಲಿರುವ ಶ್ರೀ ಶಕ್ತಿ ಜಟಾಧಾರಿ ಭಜನಾ ಮಂದಿರದ ಶ್ರೀ ದೇವರ ಬೆಳ್ಳಿ ಉಬ್ಬು ಚಿತ್ರಕ್ಕೆ ಬೆಳ್ಳಿ ಸಮರ್ಪಣಾ ಕಾರ್ಯಕ್ರಮ ಭಜನಾ ಮಂದಿರದಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಶ್ರೀಧಾಮ ಮಾಂಡ್ಯದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ, ಸಂಸದ ನಳಿನ್ ಕುಮಾರ್ ಕಟೀಲ್ ಸಹಿತ ಹಲವು ಗಣ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ಸಂಸದರಿಗೆ ನನಾತ್ ಶಕ್ತಿ ಕೊರ್ದು ಎಲ್ಲ ಜಾಪನ ಚುನಾವಣೆ ಅದೇನ ಪ್ರಾತಿನಿಧ್ಯ ಐತದೆ. ಆ ವಿಜಯಲಕ್ಷ್ಮಿ ಲೆಕ್ಕ ಅನುಗ್ರಹ ಮಂತದೆ. ತುಂಬ ದಿನಕ್ಕೂ ಹರಿನಾಮ ಸಂಕೀರ್ತನೆ ಏಕಭಜನೆ ಸೇವೆಯನ್ನು ಮುಂತಿನವರು ಈ ಕೊಟ್ಟದ ಲೋಕಾರ್ಪಣೆ ಕಾರ್ಯಕ್ರಮ ಪೊರ್ಲು ನಡಪಡು ಏಕ ಬೋಡಾಯಿನಂಚಿನ ಅವಕಾಶ ಅನುಕೂಲತೆಯನ್ನು ಭಕ್ತಾದಿಗಳು ಕೊಡುದು ಈ ದೇಶ ರಾಷ್ಟ್ರ ಸಮಾಜಕ್ಕೆ ಬರ್ಪುನಂಚಿನ ಪೂರಾ ಸಂಕಷ್ಟದ ಪಾರ ಪಾರಮಂತದ್ದು ಎಲ್ಲ ಈ ಲೋಕಸಭಾ ಚುನಾವಣೆದ ಮತದಾನ ಶಾಂತಿಯುತವಾದ ಆ ಪುಲಕ ಅಂಚಿನ ಪೂರಾ ಕಡೆಟ್ಲ ಪ್ರತಿಷ್ಠಿತವಾಯಿನಂಚಿನ ಪ್ರಧಾನಮಂತ್ರಿ ಮೋದಿ ಅಂಚನೆ ಪೂರಾ ಜನಪ್ರತಿನಿಧಿಗಳಿಗೆ ಸಂಸದರಿಗೆ ಪೂರ ಅಪ್ಪನ ಶ್ರೀರಕ್ಷೆ ಇರ್ತದೆ. ಪೋಪಿನ ಬರ್ಪಿನ ವಾಹನ ಸಂಚಾರದಾವಡು ಚುನಾವಣಾ ಸಂದರ್ಭದ ಆತ್ಮ ಪ್ರಚಾರದಾವಡು ಪರಿಪೂರ್ಣ ರೀತಿ ಶ್ರೇಯೋಭಿವೃದ್ಧಿಗೆ ರಕ್ಷಾಸ್ಥಾನಕ್ಕೆ ಹಾಕೋದು ಕಾರ್ಯಕರ್ತರಿಗೆಲ್ಲ ಉತ್ತೇಜನ ಕೊರ್ಪುನಂಚಿನ ಸ್ಥಿತಿ ನಿರ್ಮಾಣ ಆದ ಕಟೀಲ್ದಪ್ಪೆ ಈ ಸತ್ಯದ ಚುನಾವಣೆ ಶಾಂತಿಯುತವಾದ ಕಾರ್ಯಕರ್ತರಿಗೆ ಬೆನ್ನಿ ಬೆಂದು ಬೋಡತ್ತಿನಂಚಿನ ಶಕ್ತಿಲ್ಲ ಪ್ರಾಕೃತಿಕ ವಾಯಿನಂಚಿನ ಹವಾಮಾನದ ವೈಪರೀತ್ಯ ಹೂವೇ ತೊಂದರೆ ಆವಂದಿಲಕ ಕಾರ್ಯಕರ್ತರನ್ನು ಸದಾ ರಕ್ಷಣೆ ಮಾಡ್ತದೆ, ಉತ್ತರ ಅಭಿವೃದ್ಧಿ ಮಾಡ್ತದೆ. ಎಲ್ಲ ಎಡ್ಡೆ ಸುಮುಹೂರ್ತದ ಮಂದಿರ ಲೋಕಾರ್ಪಣೆ ಮಂದಿರ ಸುಯೋಗನು ಸ್ವಾಮಿ ಅನುಗ್ರಹ ಮಾಡ್ಕೊಡು. ಅಂಚನೆ ತಂತ್ರಿಗಳು ಆಚಾರ್ಯರು ಮಂಚಿನಂಚಿನ ವೈದಿಕ ವಿಧಾನದ ನನಾತ್ ಈ ಕ್ಷಾತ್ರ ತೇಜಸ್ಸದ ಪ್ರಭಾವ ಈ ಕ್ಷೇತ್ರದ ಬರಗದು ಬರಲು ಪ್ರಾರ್ಥನೆ.
ಭಜನಾ ಮಂದಿರ ಪ್ರಾರಂಭತ್ ಓಂ ಶಿವ ಭಜನಾ ಮಂದಿರದ ಪ್ರಾರಂಭತ್ ಸುಮಾರು ವರ್ಷ ಅಂಡ್ ಐನೊಂಜಿ ಪುನರ್ ಪ್ರತಿಷ್ಠೆ ಮಲ್ತ ಮೂಲೊಂಜಿ ವಿಸ್ತಾರವಾತ ಭಾರಿ ಒಂಜಿ ಎಡ್ಡೆ ಭಜನಾ ಮಂದಿರ ನಿರ್ಮಾಣ ಆತನು. ನೆಕ್ ಮುಖ್ಯವಾದ ನೆತ್ತ ಅಧ್ಯಕ್ಷರನ್ನ ಅಜಿತ್ ಕುಮಾರ್ ಅಜಿತ್ ಅಜಿತ್ ರೈ ಹೊಸಮನೆ ಮೇರು ಭಾರಿ ಕೆಲಸ ಮಾಡ್ತೇರು. ಐದು ಹೆಚ್ಚೆಂಕ್ಲ ಮೂಲು ಊರ್ದಗಳು ನೆಕ್ ನಿತ್ಯ ಕರಾಸೇವಕರಾತ ಮಲ್ತನ ಬೇಲೆ ಅವು ಮಾಂತ ಎಂಕ್ಲ ಭಾರಿ ಅವು ಶ್ಲಾಘನೀಯ.
ಮುಲ್ಪದ ಜವನೇರು ಐಕೆ ದಿನಂಪ್ರತಿ ಅಗಲಿ ಬೆಂದನ ಬೆನ್ಪಟ ಇಂದು ಮಾಂತ ಎಂಕ್ಲೆಗೆ ಬಾರಿ ಖುಷಿ ಕೊರ್ತನು. ಕೆ ದುಡ್ಡು ಪಾಡ್ನವು ಮಲ್ಲ ವಿಷಯ ಆಯ್ತು ಅಂಡ ನಿತ್ಯ ಕರಸೇವಕರಾದ ಮಲ್ತಿನ ಕೆಲಸ ಅವು ಏರ್ಲ ಮರಪ್ಪಣ ಅಂಚಿನ ವಿಷಯ ಆಯ್ತು. ಎಲ್ಲ ಮೂಜ ಮೇ ಮೂಜನೇ ತಾರೀಕಿಗೆ ಪ್ರತಿಷ್ಠೆ ಪಂಡದು ದೀವಂತ ಆನಿ ಲೋಕಾರ್ಪಣೆ ಆಪಡು ಭಜನಾ ಮಂದಿರ ನಮ್ಮ ಇವರದ ಶ್ರದ್ಧಾ ಕೇಂದ್ರಡು ಈ ಲೋಕಾರ್ಪಣೆ ಹೊರತು ದುಂಬು ಎಂಗ್ಲ ಬೊಳ್ಳಿದ ಒಬ್ಬು ಚಿತ್ರ ಮಲ್ಪೊಡೊಂದು ಮಲ್ಪ ಪೊದ್ದಾರ್ನ ಹೊರತು ಊರ್ದಾಗ್ಲ ಮಾಂತರನ ಅಭಿಪ್ರಾಯ ಪ್ರಕಾರ ಪ್ರತಿ ಇಲ್ಲದಲ್ಲ ಈ ಕೊಂಚೂರ ಬೊಳ್ಳಿ ಸಮರ್ಪಣೆ ಆವಡು ಮನ್ಪುಣ ಅಭಿಪ್ರಾಯ ಬತ್ತನು. ಆ ಪೊರ್ತುಡು ನೆಕ್ ಬೆಳ್ಳಿ ಸಮರ್ಪಣೆಗೆ ಬಡಾತ್ ಮಾಂದ ಊರ್ಡು ಬೈಲುವಾರು ನಮ್ಮ ಮುಲ್ಪದ ಜವನೇರು ಬಾರಿ ಪ್ರೀತಿರು ಪ್ರತಿ ಇಲ್ಲ ಇಲ್ಲಾಗ ಪೋತು ಬೊಳ್ಳಿ ಸಮರ್ಪಣೆಗೆ ಬೋಡಾದ ಬೊಳ್ಳಿ ಸಂಗ್ರಹ ಮಾಡ್ತೇರು. ಇನಿ ಆ ಶುಭ ಮುಹೂರ್ತೋಟು ಮಾನ್ಯದ ಸ್ವಾಮೀಜಿ ಬತ್ತೇರು, ಅಂಚನೆ ಈ ಸಂಸದರ ಶ್ರೀ ನಳಿನ್ ಕುಮಾರ್ ಕಟೀಲ್ ಬತ್ತೇರು. ಈ ಪೊರ್ತೊಂಜಿ ದಿವ್ಯ ಪೊರ್ತುಡು ಮುಲ್ಪ ಎಂಗ್ಲನ ವೈದಿಕ ಬ್ರಹ್ಮಶ್ರೀ ಶ್ರೀ ದಿನೇಶ್ ಮರಡಿತ್ತಾಯರ್ನ ನೇತೃತ್ವಡು ಈ ಕಾರ್ಯಕ್ರಮ ನಡತೋದುಂಡು.
ಜೀರ್ಣೋದ್ಧಾರ ಕಾರ್ಯವನ್ನು ಈ ಹಿಂದೆ ನೋಡಬೇಕಿದ್ರೆ ಸುಮಾರು ವರ್ಷಗಳಿಂದ, ಸುಮಾರು ದಶಕಗಳಿಂದ ಈ ಭಜನಾ ಮಂದಿರ ಪ್ರಾರಂಭ ಆಯಿತು. ಹಿರಿಯರ ಒಂದು ಮಹದಾಶಯ ಏನಿತ್ತು ಅಂತ ಹೇಳಿದರೆ, ಈ ಊರಿನ ಯುವ ಜನತೆ ಯಾವುದೇ ದುಶ್ಚಟಕ್ಕೆ ಬಲಿಯಾಗಬಾರ್ದು, ಅದರ ಜೊತೆಯಲ್ಲಿ ನಮ್ಮಲ್ಲಿ ಧಾರ್ಮಿಕ ನಂಬಿಕೆ, ಧಾರ್ಮಿಕ ಆರಾಧನಾ ಪದ್ಧತಿ ಜಾಗೃತ ಆಗಬೇಕನ್ನತಕ್ಕಂತಹ ಮಹದಾಸೆಯನ್ನು ಇಟ್ಟುಕೊಂಡು ಇಲ್ಲಿ ಭಜನಾ ಮಂದಿರವನ್ನು ಅಂದಿನ ಕಾಲದಲ್ಲಿ ಜೈನ ಮನೆತನದ ಗುಣಪಾಲ ಆರಿಗರ ಒಂದು ಅವರೊಂದು ತುಳಸಿ ಗಿಡವನ್ನು ನೆಡುವುದರ ಮುಖಾಂತರ ಇಲ್ಲಿ ಪ್ರಾರಂಭ ಆಯಿತು. ಆನಂತರದ ದಿನಗಳಲ್ಲಿ ಇಲ್ಲಿನ ಊರಿನ ಹಿರಿಯರ ನೇತೃತ್ವದಲ್ಲಿ ನಿರಂತರವಾಗಿ ಇಲ್ಲಿ ಭಜನಾ ಸೇವೆಗಳು ನಡೆಯುತ್ತಾ ಒಂದು ಸಣ್ಣ ಶೀಟು ಮಾಡಿನಲ್ಲಿ ಸೋ ಮೊದಲು ಅಡಿಕೆ ಮರದ ಸೋಗೆಯ ಮಾಡಿನಲ್ಲಿದ್ದಂತಹ ಭಜನಾ ಮಂದಿರ ನಂತರ ಅದು ಸೀಟಿನ ಮಾಡಿಗೆ ಬಂದು ಇವತ್ತು ಸುಂದರವಾದಂತಹ ಕಟ್ಟಡವನ್ನು ನಿರ್ಮಾಣ ಮಾಡತಕ್ಕಂತಹ ಒಂದು ಯೋಜನೆಯನ್ನು ಇಟ್ಟುಕೊಂಡು ನಮ್ಮ ಭಜನಾ ಮಂದಿರದ ಆಡಳಿತ ಸಮಿತಿ ಮತ್ತು ಊರಿನ ಎಲ್ಲರ ಮಹಾದಾನಿಗಳು ದಾನಿಗಳ ಸಹಕಾರದಿಂದ ನಡೀತಾ ಇದೆ. ಸಾರ್ವಜನಿಕ ಭಗವದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ಳುವುದು, ಈ ಭಜನಾ ಮಂದಿರದ ಕಾರ್ಯ ಸುಮಾರು ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಡೀತಾ ಇದೆ. ಇದಕ್ಕೆ ಇನ್ನೂ ಒಂದಷ್ಟು ಸಂಪನ್ಮೂಲಗಳ ಕ್ರೋಢೀಕರಣದ ಅಗತ್ಯ ಇದೆ. ಹಾಗಾಗಿ ಭಗವದ್ಭಕ್ತರಾದ ತಮ್ಮೆಲ್ಲ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಒಂದು ಶಕ್ತಿ ಅನುಸಾರ ಏನು ತಮ್ಮಿಂದ ಕೊಡಲಿಕ್ಕೆ ಸಾಧ್ಯ ಇದೆಯಾ ಆ ಮುಖ ಆ ಮೊತ್ತವನ್ನು ನಮ್ಮ ಬ್ಯಾಂಕ್ ಅಕೌಂಟನ್ನು ಮುಂದಿನ ದಿನಗಳಲ್ಲಿ ನಾವು ಮಾಧ್ಯಮದ ಮುಖಾಂತರ ಪ್ರಕಟಪಡಿಸ್ತೇವೆ. ಅದರ ಜೊತೆಗೆ ಕ್ಯೂ ಆರ್ ಕೋಡ್ ಇದೆ, ಅಕೌಂಟಿಗೆ ತಾವುಗಳು ಹಾಕೋದಿದ್ದರೆ ಅಕೌಂಟಿಗೆ ಹಾಕಿ ಧನ ಸಹಾಯವನ್ನು ನೀಡಬಹುದು. ಮುಂದಿನ ದಿನಗಳಲ್ಲಿ ಸರ್ವ ಜನತೆಯ ಸಹಕಾರವನ್ನು ಕೂಡ ಈ ಶ್ರೀಶಕ್ತಿ ಜಟಧಾರಿ ಭಜನಾ ಮಂದಿರದ ಲೋಕಾರ್ಪಣೆಗೆ ಕೇಳಿಕೊಳ್ತಾ ಇದ್ದೇನೆ. ಎಲ್ರಿಗೂ ಮಗದೊಮ್ಮೆ ನಾನು ಈ ಒಂದು ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕನ್ನತಕ್ಕಂಥ ವಿನಂತಿಯನ್ನು ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಭಾಗದ ಅಜ್ಜಿಕಲ್ಲು, ಮುಂಡೋಮೂಲೆ, ಅವತ್ತಂದೆ ಗುಮ್ಮಟೆಗದ್ದೆ, ಬುಕ್ಕ ಬೈರೋಡಿ ಈ ಜ ಭಾಗದ ಒಂಜಿ ಶ್ರದ್ಧಾ ಕೇಂದ್ರ ಶ್ರೀ ಜಟದಾರಿ ಶ್ರೀಶಕ್ತಿ ಜಟದಾರಿ ಭಜನಾ ಮಂದಿರ.
ಇತ್ಯಾದಿ ಪನ್ನ ಲೆಕ್ಕನೆ ಮಸ್ತ್ ಸಮಯದಿಂಚಿ ಅಂಡ ಸುಮಾರು ಸಮಯ ಪ್ರಾಕಿದ ಇತಿಹಾಸ ಇಪ್ಪುನಂಚಿನ ಧಾರ್ಮಿಕ ಶ್ರದ್ಧಾ ಕೇಂದ್ರ ಮೊಡಪಾಡಿ ಜಡಧಾರಿ ಭಜನಾ ಮಂದಿರದ ಮೂಲಕ ಪ್ರಾರಂಭವಾಯಿನಂಚಿನ ಈ ಭಜನಾ ಮಂದಿರಡು ಮಸ್ತ್ ಹಿರಿಯರ್ನಕ್ಲ ಶ್ರಮತ ಸೇವೆ ಆತು, ಅಕ್ಲ ಶ್ರದ್ಧದ ಫಲವಾತು ಇನಿ ಮೇ ಮೂಜನೇ ತಾರೀಕಿಗೆ ಲೋಕಾರ್ಪಣೆ ಆರುಂಡು. ಈ ಸಂದರ್ಭಡು ನನ್ನ ದುಂಬುಗು ಎಲ್ಲಂಜಿ ಮೂಜಿ ತಾರೀಕು ನಡಪುನಂಚಿನ ಈ ಒಂಜಿ ಲೋಕಾರ್ಪಣಾ ಕಾರ್ಯಕ್ರಮಡ್ ಈ ಊರುದ ಮಾತ್ರ ಸಮಸ್ತ ಹಿಂದೂ ಬಾಂಧವರನ್ನ ಸಂಪೂರ್ಣ ಸಹಕಾರದೊಟ್ಟಿಗೆ ಈ ಒಂಜಿ ಕಾರ್ಯಕ್ರಮ ಬಾರಿ ಪೊರ್ಲುಡು ನಡಪಾದ ಬರಡು ಪನ್ಪುನ ಆಶಯದೊಟ್ಟಿಗೆ ಮಾತೆರೆಗ್ಲ ಈ ಒಂಜಿ ಸೇವೆನ ಮಲ್ಪನಂಚಿನ ಯೋಗ ಭಾಗ್ಯನ ಶ್ರೀಶಕ್ತಿ ಜಡಧಾರಿ ದೇವರ ಅನುಗ್ರಹ ಮಲ್ಪಡು ಪಂಡದ್ದು ಎನ್ನರಡು ಪಾತ್ರ ಉಂತವೆ.
ಶ್ರೀಶಕ್ತಿ ಜಡಧಾರಿ ಭಜನಾ ಮಂದಿರ ಕಳೆದ ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಊರವರೆಲ್ಲ ಸೇರಿ ನಡೆಸ್ತಾ ಬಂದಿದ್ದಾರೆ. ಆದರೆ ಕಳೆದ ಒಂದಷ್ಟು ವರ್ಷದಿಂದ ಈ ಮಂದಿರ ಅಜೀರ್ಣ ವ್ಯವಸ್ಥೆಯಲ್ಲಿತ್ತು. ಅದನ್ನು ಮನಗಂಡು ಊರಿನವರೆಲ್ಲ ಸೇರಿ ಪ್ರಶ್ನಾ ಚಿಂತನೆ ಮುಖಾಂತರ ನೋಡಿದಾಗ ಮತ್ತೆ ಈ ಮಂದಿರದ ನಿರ್ಮಾಣ ಆಗಬೇಕಂತ ಅದರಲ್ಲಿ ಕಂಡು ಬಂತು. ಅದರ ಅದರ ಹಾಗೆ ಊರವರನ್ನೆಲ್ಲ ಸೇರಿಕೊಂಡು ಕಳೆದ ಒಂದೂವರೆ ವರ್ಷದಿಂದ ನಿರಂತರ ಕರಸೇವೆ ಮುಖಾಂತರ ಇವತ್ತು ಮಂದಿರದ ನಿರ್ಮಾಣ ಸುಮಾರು ಮುಕ್ಕಾಲು ಭಾಗ ಆಗಿದೆ. ಮುಂದಿನ ಮೇ ಮೂರು ತಾರೀಕಿಗೆ ಇದು ಲೋಕಾರ್ಪಣೆ ಆಗಲಿಕ್ಕಿದೆ. ತಮ್ಮ ಊರಿನೆಲ್ಲರ ಸಹಕಾರವನ್ನು ಕೊಡ್ತಾ ಇದುವರೆಗೆ ಕರಸೇವೆ ಮಾಡಿದ ಎಲ್ರಿಗೂ ಧನ್ಯವಾದ ಅಂತಿದೆ.